ಪದೇ ಪದೇ ಬಿಎಸ್ ಯಡಿಯೂರಪ್ಪ ವಿರುದ್ಧ ಉರಿದು ಬೀಳುವಂತ ಯತ್ನಾಳ್ ಇದೀಗ ಪದಾಧಿಕಾರಿಗಳ ನೇಮಕ ವಿಚಾರದಲ್ಲಿ ಕೆಂಡ ಕಾರಿದ್ದಾರೆ. ಇದು ಕೆಜಿಪಿ ಪಾರ್ಟ್ ಟು ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಪದಾಧಿಕಾರಿಗಳ ಪಟ್ಟಿಯಲ್ಲಿ ಬಿಎಸ್ವೈ, ಬಿವೈವಿ ಆಪ್ತರಿಗೆ ಸಿಂಹಪಾಲು. ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಕೊತ ಕೊತ. ರಾಜ್ಯ ಬಿಜೆಪಿ ಪದಾಧಿಕಾರಿಗಳ ಪಟ್ಟಿ ನೇಮಕವಾಗಿದೆ. ಯತ್ನಾಳ್ರ ಕಡು ವಿರೋಧಿ ಮುರುಗೇಶ್ ನಿರಾಣಿಗೆ ರಾಜ್ಯ ಉಪಾಧ್ಯಕ್ಷ ಸ್ಥಾನ ಹಾಗೂ ಎಎಸ್ ಪಾಟೀಲ್ ನಡಹಳ್ಳಿಗೆ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಸ್ಥಾನ ನೀಡಲಾಗಿದೆ. ಇದು ಶಾಸಕ ಯತ್ನಾಳ್ ಕೆರಳುವಂತೆ ಮಾಡಿದೆ. ಪದಾಧಿಕಾರಿಗಳ ಪಟ್ಟಿ ಕೆಜೆಪಿ ಟೂ ಎಂದು ಕಿಡಿಕಾರಿದ ಯತ್ನಾಳ್. ವಿಜಯಪುರದಲ್ಲಿ ಮಾತನಾಡಿದ ಯತ್ನಾಳ್, ಪದಾಧಿಕಾರಿಗಳ ಆಯ್ಕೆ ನನ್ನ ಗಮನಕ್ಕೆ ಬಂದಿಲ್ಲ, ಅದು ಹೇಗೆ ನನ್ನ ಗಮನಕ್ಕೆ ಬರ್ತದೆ, ನಾವೇನು ಬಿಜೆಪಿ ಕಾರ್ಯಕರ್ತರೇನು ಅಂತ ಅಸಮಾಧಾನ ಹೊರಹಾಕಿದ್ರು. ಈಗ ಕೆಜೆಪಿ ಟೂ ಆಗಿದೆ, ಮುಂದೆ ಅವರ ಮೊಮ್ಮಗ ಬಂದ್ರೆ ಕೆಜೆಪಿ ತ್ರೀ ಆಗುತ್ತದೆ ಅಂತ ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ.